Hi friends, welcome back to my channel Akhila Creative Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಇವಾಗ ಕೇರಳಗೆ ಹೋಗಿದ್ನೆಲ್ಲ, ಮದುವೆ ಮುಗಿಸ್ಕೊಂಡು ವಾಪಸ್ ನಾನು ಮಂಡೇ ಮಾರ್ನಿಂಗು ಬೆಂಗಳೂರಿಗೆ ವಾಪಸ್ ಬರ್ತಾಯಿದ್ದೀವಿ. ವಾಪಸ್ ಬರಬೇಕಾದ್ರೆ ನಾವು ಕೊಯಂಬತ್ತೂರಿಗೆ ಮತ್ತೆ ಹೋಗಿ ಕೊಯಂಬತ್ತೂರಿಂದ ಮತ್ತೆ ಬರ್ತಾಯಿದ್ದೀವಿ. ಯಾಕೆ ಅಂತಂದರೆ ನಾವು ಪ್ಲಾನಿಂಗ್ ಹಾಕಿದ್ದೆ ಒಂದು, ಆಗಿದೆ ಇನ್ನೊಂದು. ಹೋಗ್ಬೇಕಾದ್ರೆ ನಾವು ಪರ್ಚೇಸಿಂಗ್ ಆದಮೇಲೆ ಹಾಗೆ ಡೈರೆಕ್ಟಾಗಿ ಕೊಯಂಬತ್ತೂರು ದೇವಸ್ ಈಶಾ ಟೆಂಪಲ್ಗೆ ಹೋಗಿ ಮತ್ತೆ ಬರೋಣ ಅಂತ ಅಂದ್ಕೊಂಡಿದ್ದು. ಆದರೆ ನಾವು ಈಶಾ ಟೆಂಪಲ್ಗೆ ಹೋಗೋಕ್ಕಾಗಲಿಲ್ಲ. ಪರ್ಚೇಸಿಂಗ್ ಅಂತ ಹೋದರೆ ಗೊತ್ತಲ್ವ, ನಾವು ಹೆಣ್ಮಕ್ಳು ತುಂಬ ಫಾಸ್ಟಾಗಿ ಮಾಡ್ತೀವಿ ಅಂತ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಬೇಡ ಅಂದ್ಬಿಟ್ಟು ಆ ಪ್ಲ್ಯಾನಿಂಗ್ ಚೇಂಜ್ ಮಾಡ್ಕೊಂಡ್ವಿ. ನೆಕ್ಸ್ಟು ಮಂಡೇ ಮಾರ್ನಿಂಗ್ ವಾಪಸ್ ಬರಬೇಕಾದ್ರೆ ಮಂಡೇ ನೋಡ್ಕೊಂಬರೋಣ ಅಂತ, ಮಂಡೇ ಈ ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ಮಂಡೇ ನೋಡ್ಕೊಂಬರೋಣ ಅಂತ ಪ್ಲ್ಯಾನಿಂಗ್ ಆಯಿತು. ಏಕೆಂದರೆ ಸೇಮ್ ಪ್ಲ್ಯಾನಿಂಗ್ ಲಾಸ್ಟು ನಾವು ಕೇರಳಕ್ಕೆ ಹೋದಾಗೂ ಹಾಕ್ಕೊಂಡಿದ್ವಿ, ಆವಾಗ ಆಗಲಿಲ್ಲ ಅದು, ಯಾವುದೋ ಕಾರಣಕ್ಕೋಸ್ಕರ ವಾಪಸ್ ಬಂದುಬಿಟ್ಟಿದ್ವಿ. ಈ ಸಲ ಆಗಲೇಬಾರ್ದು, ಹೋಗಲೇಬೇಕು ಅಂತ ಅಂದ್ಬಿಟ್ಟು ನಾನು ಹಠ ಮಾಡಿದ್ದಕ್ಕೆ ಓಕೆ ಆಯಿತು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ, ಈಶಾ ಟೆಂಪಲ್ ಹೇಗಿದೆ ಏನು ಅದ್ರ ಹಿಸ್ಟ್ರಿ ಕೇಳಿಕೊಂಡು ನೋಡಿಕೊಂಡು ಬರೋಣ ಅಲ್ವಾ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಫೈನಲಿ ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ ನಾವು ಇವತ್ತು ಅಂತ ಅಂದ್ಬಿಟ್ಟು. ಬನ್ನಿ, ಇನ್ನು ಈಶಾ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಬೆಂಗಳೂರು ಫಸ್ಟು ಡಿಸ್ಟೆನ್ಸ್ ತಿಳ್ಕೊಬೇಕು. ಬೆಂಗಳೂರಿಂದ ಕೊಯಂಬತ್ತೂರಿಗೆ ಮುನ್ನೂರ ತೊಂಬತ್ತು ಕಿಲೋಮೀಟ್ರ್ ದೂರ ಇದೆ. ಮತ್ತು ಕೊಯಂಬತ್ತೂರಿಂದ ಮೇಯ್ನ್ ಕೊಯಂಬತ್ತೂರು ಸಿಟಿಯಿಂದ ಈಶಾ ಟ ಇದಕ್ಕೆ ಮುನ್ನೂ ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಇನ್ನೂರ ಹತ್ತು, ಊಟಿಯಿಂದ ಈಶಾಗೆ ಎಂಬತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ನೋಡ್ತಾ ಇದ್ದ ಮೇಯ್ನ್ ಗೇಟು ಎಂಟ್ರಿ ಆಗಿದ ತಕ್ಷಣ ಫುಲ್ಲು ಬೆಟ್ಟ ಗುಡ್ಡಗಳು ಸುತ್ತು ಹಸಿರು ಎಲ್ಲ ತುಂಬಿದೆ. ಮತ್ತು ಆ ಕಡೆ ಈ ಕಡೆ ಎಲ್ಲ ತೋಟಗಳು ಕೂಡ ಮಾಡಿದ್ದಾರೆ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ತುಂಬ ಚೆನ್ನಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ದೊಡ್ಡ ಏರಿಯಾದಲ್ಲಿ ಇರ್ಬೋದು, ಫುಲ್ ಕಾಡೆ ಒಂದು ಕಾಡೆ ತೊಗೊಂಡ್ಬಿಟ್ಟಿರಬೇಕು. ತುಂಬ ಚೆನ್ನಾಗಿದೆ, ಸಖತ್ತಾಗಿ ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಳ್ಳೋಣ ಮಾಹಿತಿನ. ಸುತ್ತು ಬೆಟ್ಟ ಗುಡ್ಡಗಳನ್ನೆಲ್ಲ ನೋಡ್ತಾ ಇಲ್ಲ, ಇದನ್ನು ವೆಲ್ಲಂಗಿರಿ ಪರ್ವತಗಳು ಅಂತ ಕರೀತಾರೆ. ಇದು ಬಂದು ಪ ತಮಿಳುನಾಡು ಮತ್ತು ಕೇರಳ ಮ ಗಡಿ ಭಾಗದಲ್ಲಿ ಬರುವಂಥ ಪ್ರದೇಶವಾಗಿದೆ. ಅಲ್ಲಿ ಪರ್ವತಗಳು ಏನು ಪಶ್ಚಿಮ ಘಟ್ಟಗಳ ಪರ್ವತಗಳು ನೋಡ್ತಾ ಇರೋಲ್ಲ, ಅದು ಸೆಂಟ್ರಲ್ಲಿ ಆದಿಯೋಗಿ ಶಿವನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ತುಂಬಾ ಅಟ್ರಾಕ್ಷನ್ ಕೂಡ ಇರುತ್ತೆ, ಯಾಕೆಂದರೆ ಸುತ್ತು ಬೆಟ್ಟ ಗುಡ್ಡಗಳು ಹಸಿರು ಮಧ್ಯದಲ್ಲಿ ಆ ಶಿವನ ಪ್ರತಿಮೆ ಇರೋದ್ರಿಂದ ಮನ್ಸಿಗೆ ತುಂಬ ಖುಷಿ ತರುತ್ತೆ.
ಫೈನಲ್ ಆಗಿ ನಾವು ಈಶಾ ಟೆಂಪಲ್ಗೆ ಬಂದಿದ್ದೀವಿ. ನೋಡ್ತೀನಿ ಈಶಾ ಟೆಂಪಲ್ ಹೇಗಿದೆ ಏನು ಅಂತ ಅಂದ್ಬಿಟ್ಟು, ಕೊಯಂಬತ್ತೂರಲ್ಲಿರೋ ಅಂಥದ್ದಕ್ಕೆ.
ಹಾಗೆ ಪಾರ್ಕ್ ಮಾಡಿ ಸ್ವಲ್ಪ ಮುಂದೆ ಬಂದರೆ ನೋಡ್ತಾ ಇದೆಲ್ಲ ಬಸವಣ್ಣಂದಿರು ಕಾಣ್ತದೆ. ಶಿವನ ಮುಂದೆ ಬಸವಣ್ಣ ಇಲ್ಲ ಅಂದರೆ ಆಗುತ್ತಾ? ಎಲ್ಲಿ ಶಿವನೋ ಅಲ್ಲಿ ಬಸವಣ್ಣ ಇದ್ದೇ ಇರ್ತಾನೆ. ಇವು ಪ್ರೀತಿ ಇಲ್ಲಿ ಬರುವಂಥ ಜನ ಅಂದರೆ ಟೂರಿಸ್ಟ್ ಏನು ಬರ್ತೀವೋ ಪ್ರವಾಸಿಗರು, ಅವರು ಪ್ರೀತಿ ಮತ್ತು ಭಕ್ತಿನ ಈ ಮೂಲಕ ತೀರಿಸ್ತಾರೆ. ಅಲ್ಲಿ ಹುಲ್ಲು ಏನು ತಿನ್ನಿಸ್ತಾರೋ ಅದಕ್ಕೆ ಇಷ್ಟು ಅಂತ ಅಮೌಂಟ್ ಪೇ ಮಾಡಿ ಆ ಹುಲ್ಲು ತೊಗೊಂಬಂದು ಆ ಭಕ್ತಿನ ಮತ್ತು ಆ ಪ್ರೀತಿನ ಇದ್ರ ಮೂಲಕ ಅಲ್ಲಿ ತೋರಿಸ್ತಾರೆ. ಓಕೆ, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಮುಂದೆ ಹೋಗೋಣ.
ಈಶಾ ಟೆಂಪಲ್ ಮಧ್ಯದಲ್ಲಿ ಇರೋದು, ಕಾಡು ಮಧ್ಯದಲ್ಲಿರೋವಂಥ ಈಶಾ ಟೆಂಪಲು ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಮೊಬೈಲ್ ಟಿ ವಿಯಲ್ಲಿ ಮೊಬೈಲಲ್ಲಿ ನೋಡೋಕ್ಕಿಂತ ಇಲ್ಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಏಕೆಂದರೆ ಫುಲ್ ಹಿಂದೆ ಫುಲ್ ನೋಡಬೇಕು ಅಂದರೆ ಬೆಟ್ಟಗಳಿದ್ದಾವೆ. ಬೆಟ್ಟಗಳ ಮಧ್ಯದಲ್ಲಿ ಶಿವನ ಲಿಂಗ ಆದಿಯೋಗಿ ಇದ್ದಾನೆ. ಬನ್ನಿ ಫುಲ್ ನೋಡಿಸ್ತೀನಿ ಏನು ಅಂತ. ಇದ್ರ ಬಗ್ಗೆ ನನಗೆ ಡೀಟೇಲಾಗಿ ಗೊತ್ತಿಲ್ಲ, ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಗ್ತಾದೆ. ಎಷ್ಟು ದಿನದಿಂದ, ಎರಡು ವರ್ಷದಿಂದ ಅಂದ್ಕೊಂಡಿದ್ದಿದ್ದು, ಫೈನಲ್ ಆಗು ಇಲ್ಲಿ ಕೊಯಂಬತ್ತೂರಿಗೆ ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ಮನೆ ಹತ್ರನೇ ಯಲಹಂಕ, ಅಲ್ಲಿಗೆ ಇನ್ನೂ ಹೋಗೋಕ್ಕಾಗಿಲ್ಲ, ಅಲ್ಲಿ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಸದ್ಯಕ್ಕೆ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೀನಿ. ಇದಾದಮೇಲೆ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ನೋಡ್ತೀನಿ ಇಲ್ಲಿ. ಇದೆಲ್ಲ ಸದ್ಗುರು ಅವರು ಇಲ್ಲಿ ಬಂದು ಮಾತಾಡೋದು, ಡ್ಯಾನ್ಸ್ ಆಡೋದು, ನೈಟ್ ಫುಲ್ ಜಾಗರಣೆ ಮಾಡೋದು. ಈ ಸಲ ಇವತ್ತು ಇಲ್ಲಿಗೆ ಬಂದಿದ್ದಾಯಿತು. ಬನ್ನಿ ಫುಲ್ ಏನಿದೆ ಏನಿಲ್ಲ ಅಂತೆಲ್ಲ ತೋರಿಸಿ ಆಮೇಲೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ನೋಡ್ತಾ ಇರಲ್ಲ, ತುಂಬ ದೊಡ್ಡ ಏರಿಯಾದಲ್ಲಿ ಇದೆ ಅಂತ ಅಂದ್ಬಿಟ್ಟು ಈಶಾ ಫೌಂಡೇಶನ್ನು. ಫಸ್ಟ್ ಸ್ಟಾರ್ಟಿಂಗಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಅಷ್ಟೇ ಎಷ್ಟು ದೊಡ್ಡದಾಗಿದೆ.
ಅಂತಂದರೆ ಪಾರ್ಕಿಂಗ್
ಅದಾದಮೇಲೆ ಮುಂದೆ ಎಷ್ಟು ದೊಡ್ಡ ಏರಿಯಾದಲ್ಲಿ ಮಹಾಶಿವರಾತ್ರಿ ದಿನ ನೋಡುತ್ತಿದೆ, ಎಷ್ಟು ದೊಡ್ಡ ಜಾಗದಲ್ಲಿ ಎಷ್ಟು ಲಕ್ಷಾಂತರ ಜನ, ಲಕ್ಷ ಸಾವಿರ ಸಾವಿರ ಅಲ್ಲ ಲಕ್ಷಾಂತರ ಜನ ಕೂತಿರ್ತಾರೆ ಅನಿಸುತ್ತೆ, ಅಷ್ಟು ಜನ ಇರ್ತಾರೆ ಇಲ್ಲಿ.
ಮತ್ತು ಈ ಕಡೆ ಈ ಕಡೆ ಬೆಳೆ ಹಾಕಿದ್ದಾರೆ.
ದೇಶದಿಂದ ವಿದೇಶದಿಂದ ಬಂದು ಕೂತ್ಕೊಂಡಂಥ ಜಾಗ ಇದು.
ಕಾಡು.
ಎಷ್ಟು ದೊಡ್ಡ ಏರಿಯಾ ಅಲ್ವಾ. ಮತ್ತು ದೂರ ದೂರ ನೋಡ್ತಾ ಇದೆ ನಿಮಗೆ ಫೋಟೋ ಇದರಲ್ಲಿ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ ನಿಮಗೆ. ತುಂಬ ಪುಟ್ಟ ಪುಟ್ಟ ಹಳ್ಳಿಗಳು ಕೂಡ ಇದೆ. ಒಂದು ಒಂದು ಐದಾರು ಮನೆಗಳಿರೋವಂಥ ಮನೆಗಳು ಮತ್ತು ತೋಟಗಳು, ಹೊಲ ಗದ್ದೆಗಳೆಲ್ಲ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಗಾಡಿ ವ್ಯವಸ್ಥೆ ಕೂಡ ಇದೆ. ಯಾರಿಗೆ ಅಲ್ಲಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು ಒಳಗಡೆ ಶಿವನ ಮೂರ್ತಿ ಪ್ರತಿಮೆ ಏನಿದೆಯೋ ಅಲ್ಲಿಗೆ ಹೋಗಬೇಕು ಅಂದರೆ ಯಾರ ಕೈಯಲ್ಲೂ ಆಗೋದಿಲ್ವೋ, ವಯಸ್ಸಾದವರಾಗಲಿ ಹ್ಯಾಂಡಿಕ್ಯಾಪ್ಟ್ ಆಗಲಿ, ಪ್ರತಿ ನಮ್ಮಂಥವ್ರು ಯಾರಿಗಾದ್ರೂ ಆಗಲ್ಲ, ಏನಾದರೂ ಪ್ರಾಬ್ಲಮ್ ಆಗಿರೋವಂಥದ್ದು ಕೂಡ ವ್ಯವಸ್ಥೆ ಕೂಡ ಇದೆ. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ. ಬೆಟ್ಟಗಳ ಮಧ್ಯೆ ಸೂರ್ಯ ಕೂಡ ಮುಳುಗ್ತದೆ ಪಶ್ಚಿಮ ಘಟ್ಟಗಳಲ್ಲಿ. ತುಂಬ ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಿ ಹೋಗಿರೋದ್ರಿಂದ ತುಂಬ ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ. ಓಕೆ ಬನ್ನಿ. ಇನ್ನು ಈ ಪ್ರತಿಮೆ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ಇದನ್ನು ಆದಿಯೋಗಿ ಅಂತಾರೆ. ಆದಿಯೋಗಿ ಅಂದರೆ ಶಿವ, ಶಿವ ಅಂದರೆ ಆದಿಯೋಗಿ, ಆದಿ ಅಂದರೆ ಮೊದಲನೆಯದು ಅಂತ, ಅಧಿಕಾರ ಮತ್ತು ಮೊದಲನೆಯದು ಅಂತ ಅಂದ್ಬಿಟ್ಟು ಪ್ರಾರಂಭ ಆದಿ ಅಂದರೆ, ಯೋಗಿ ಅಂದರೆ ಯೋಗಾಭ್ಯಾಸ ಮಾಡುವುದು ಅಂತಂದರೆ ಅಂತ ಎರಡು ಸೇರಿ ಆದಿಯೋಗಿ ಆಗಿರುವಂಥದ್ದು. ಯೋಗಾಭ್ಯಾಸ ಈಗಿನ ಕಾಲದಿಂದ ಅಲ್ಲ, ಆಗಿನ ಕಾಲ ಪುರಾತನ ಕಾಲದಿಂದನೂ ಬಂದಿದೆ ಅಂತ ಇದು. ಇದು ಋಷಿಮುನಿಗಳು ಕೂಡ ಆಗ ಟೈಮಲ್ಲಿ ಧ್ಯಾನ ಯೋಗ ಮಾಡಿ ಅದನ್ನು ನಮಗೆ ನಮಗೆ ಅಂತ ಮುಂದೆ ಬಂದಿದೆ ಅಂಥದ್ದು. ಆದಿಯೋಗಿ ಹೇಗಿದೆ ಅಂತ ಅಂದರೆ ಪ್ರತಿಮೆ ಈ ಧ್ಯಾನ ಮಾಡೋ ಅಂಥ ವ್ಯವಸ್ಥೆಯಲ್ಲಿ ಕುಳಿತಿರೋ ಅಂಥ ಜಟಿಲ ಕೇಶಗಳೊಂದಿಗೆ ಒಂದು ಯೋಗ ಆದಿಯೋಗಿ ಇದ್ದಾರೆ. ಮತ್ತು ಇಲ್ಲಿ ಏನಾದ ಕೆಳಗಡೆ ನೋಡ್ತಾ ಇರಲ್ಲ ಈ ದೇವಸ್ಥಾನ ಅಂದರೆ ಒಂದು ಮಂದಿರ. ಇಲ್ಲಿ ಧ್ಯಾನ ಯೋಗಿ ಇದ್ದಾರೆ. ಧ್ಯಾನ ಮಾಡೋದಕ್ಕಾಗಲಿ, ಜಪ ಮಾಡೋದಕ್ಕಾಗಲಿ, ಇಲ್ಲಿ ಪ್ರಾರ್ಥನೆ ಮಾಡೋದಕ್ಕಾಗಲಿ ಇಲ್ಲಿ ಬಂದು ಜನ ಇಲ್ಲಿ ಬಂದು ಕುತ್ಕೊಂಡು ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಮುಂದೆ ಅಷ್ಟೇ ಬೇರೆ ಕಡೆಯಿಂದ ಎಲ್ಲ ಜನಗಳೆಲ್ಲ ಬಂದು ಇಲ್ಲಿ ಡ್ಯಾನ್ಸು ಜಪ ತಪ ಮಾಡಿಕೊಂಡು ಇಲ್ಲಿ ಫುಲ್ ಮೈಂಡೆಲ್ಲ ಫ್ರೀ ಮಾಡ್ಕೊಂಡು ಹೋಗುವಂಥದ್ದು. ಮತ್ತು ದೂರ ದೂರ ನೋಡ್ತಾ ಎಲ್ಲ ಫುಲ್ ಇದು ಎಷ್ಟು ಜಾಗ ಅಂದರೆ ಒಂದು ಇನ್ನೂರು ಎಕರೆ ಅಂತ ಹೇಳ್ಬೋದು ಅಂದ್ಕೊತೀನಿ ನಾನಂತೂ. ಅಷ್ಟು ದೊಡ್ಡ ಜಾಗ ಇದೆ. ಮರಿ ಈ ಒಂದೇ ಅಲ್ಲ, ಇನ್ನೂ ಹಿಂದೆಗಡೆ ಇನ್ನೊಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಮುಂದೆ ಹೋದರೆ ಅಲ್ಲಿ ಕೂಡ ಇನ್ನೊಂದು ಧ್ಯಾನ ಮಾಡೋದಕ್ಕೆ, ತುಂಬ ಯೋಗ ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ, ಮೆಡಿಟೇಷನ್ ಮಾಡೋದಕ್ಕೆ, ಮತ್ತು ಲಿಂಗ ನೀರಲ್ಲಿ ಲಿಂಗ ಕೂಡ ಇಕ್ಕಿರ್ತಾರೆ. ಅಲ್ಲೋಗಿ ಆ ನೀರಲ್ಲಿ ಇಳಿದು ಆ ಶಿವಲಿಂಗನ ಪ್ರಾರ್ಥನೆ ಮಾಡಿ ಬರೋದಕ್ಕೆ ತುಂಬ ಇರುತ್ತೆ. ಮತ್ತು ಈ ಶಿವ ಆದಿಯೋಗಿ ಲಿಂಗ ನೋಡ್ತಾ ಇಲ್ಲ, ಇದು ಬಂದು ಐನೂರು ಟನ್ನು ಇದೆ ಅಂತೆ.
ಐನೂರಿಂದ ಆರುನೂರು ಟನ್ ಇರಬಹುದು. ಇದು ಸ್ಟೀಲಿಂದ ಮಾಡಿರೋವಂಥದ್ದು, ಉಕ್ಕಿನಿಂದ ಮಾಡಿರೋವಂಥದ್ದು. ಆ ಶಿವನ ಸುತ್ತು ಕೂಡ ಅಷ್ಟೇ, ಈ ಶಿವನ ತ್ರಿಶೂಲಗಳೇನಿದೆಯೋ ಅದು ಫುಲ್ಲು ಸುತ್ತು ಕವರ್ ಆಗಿದೆ. ಆ ಲಿಂಗ ಲಿಂಗ ಅಲ್ಲ, ಆ ಪ್ರತಿಮೆ ಏನು ಆದಿಯೋಗಿ ಪ್ರತಿಮೆ ಕಾಣುತ್ತೋ ಮೋ ಅದಕ್ಕೆ ಮಾತ್ರ ಫುಲ್ಲು ಇದೆ. ಓಕೆ, ಇದಾದಮೇಲೆ ಸಾಯಂಕಾಲ ನಾವು ಐದು ಗಂಟೆಯಲ್ಲಿ ಅಂದಿದ್ದಕ್ಕೆ ಸೂರ್ಯ ಕೂಡ ಮುಳುಗ್ತಾ ಇದೆ ಆ ಬೆಟ್ಟಗಳ ಮಧ್ಯದಲ್ಲಿ, ಎಷ್ಟು ಚೆಂದ ಕಾಣ್ತಾ ಇದೆಯಲ್ಲ. ಓಕೆ, ಇನ್ನು ಮುಂದೆ ಇನ್ನೂ ಅರ್ಧ ಕಿಲೋಮೀಟ್ರ್ ಮುಂದೆ ಹೋದಾಗ ಅಲ್ಲಿ ಧ್ಯಾನ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಆದರೆ ಅಲ್ಲಿ ಮಾಡೋದಕ್ಕೆ ಫೋನು ಎಲ್ಲ ಅಲೋಡ್ ಇಲ್ಲ ಒಳಗಡೆ. ಎಲ್ಲ ಅಲ್ಲಿಗೊಂದು ಕೌಂಟ್ರಲ್ಲಿ ಕೊಟ್ಟು ನಾವು ಒಳಗಡೆ ಹೋಗಿ ಧ್ಯಾನ ತಪ ಮತ್ತು ನೀರಲ್ಲಿ ಲಿಂಗ ಇದೆ ಅಂತ ಹೇಳಲ್ಲ, ಅಲ್ಲೆಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆಲ್ಲ ತುಂಬ ವೆರೈಟಿ ವೆರೈಟಿ ಎಲ್ಲ ಇರುತ್ತೆ. ನಾವು ಅಂದರೆ ಅದಕ್ಕೇನು ಪೇಮೆಂಟ್ ಏನಿಲ್ಲ, ಫ್ರೀನೇ. ಅದೇ ಮೊಬೈಲ್ ಅಲೌಡ್ ಇಲ್ಲ. ಆರಾಮಾಗಿ ಹೋಗಿ ಪ್ರಶಾಂತವಾಗಿ ಮೈಂಡೆಲ್ಲ ಫ್ರೀ ಮಾಡ್ಕೊಂಡು ಬರೋವಂಥ ಜಾಗ ಇದು. ಒಂದು ದಿನ ಅಂತಂದರೆ ಆಗೋದಿಲ್ಲ ಅಂದ್ಕೊತೀನಿ. ಬೆಳಗ್ಗೆನೇ ನಾಲ್ಕು ಗಂಟೆ ಬಿಟ್ಟು ಬೆಳಗ್ಗಿನ ಜಾವ ಒಂದು ಹೋದರೆ ನೈಟು ಆರಾಮಾಗಿ ಮುಗಿಸ್ಕೊಂಡು ಬರ್ಬೋದು. ಫುಲ್ಲು ಧ್ಯಾನ ತಪ ಮಾಡ್ಕೊಂಡು ಮೈಂಡೆಲ್ಲ ರಿಲ್ಯಾಕ್ಸ್ ಆಗಿ ಬರೋದಕ್ಕೆ ಒಳ್ಳೆ ಜಾಗ ಅಂತ ಹೇಳ್ಬೋದು ಇದು ಈಶಾ ಫೌಂಡೇಶನ್. ಇದು ಇದು ಬೆಂಗಳೂರಲ್ಲಿ ಕೂಡ ಇದೆ. ನಾನು ಸದ್ಯಕ್ಕೆ ಅಲ್ಲಿ ಇನ್ನೂ ಹೋಗಿಲ್ಲ, ಹೋದಾಗ ಹೇಳ್ತೀನಿ. ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಹೇಳಬೇಕು ಅಂತಂದರೆ, ಈ ಪ್ರತಿಮೆ ಏನು ನೋಡ್ತಾ ಇದೆ, ಇದು ನೂರ ಹನ್ನೆರಡು ಅಡಿ ಎತ್ತರ ಇದೆ ಮತ್ತು ನಲವತ್ತೈದು ಮೀಟರ್ ಲಾಂಗ್. ಇದು ಇನ್ನೂರ ಹನ್ನೆರಡು ಅಡಿ ಅಂದರೆ ಮೂವತ್ತ್ನಾಲ್ಕು ಮೀಟರ್ ಹೈಟು, ನಲವತ್ತೈದು ಮೀಟರ್ ಲಾಂಗು ಮತ್ತು ಇಪ್ಪತ್ತೈದು ಮೀಟರ್ ವಿಡ್ತು. ಇದು ಫುಲ್ಲು ಐನೂರ ನಲವತ್ತೆಂಟು ಸ್ಕ್ವೇರ್ ಫೀಟಲ್ಲಿ ಇದೆ ಅಂತೆ. ಓಕೆ, ನೋಡ್ತಾ ಇರಲ್ಲ ಎಷ್ಟು ಚೆಂದಾಗಿ ಎಷ್ಟು ದೊಡ್ಡದಾಗಿ ಅದು ನೋಡ್ತಾ ಇದೆ. ಹಂಗೆ ನೋಡ್ತಾ ಕೂತ್ಕೊಂಡು ಹಾಗೆ ನಾವು ಜಪ ಮಾಡೋಣ ಅಂತ ಅನಿಸುತ್ತೆ. ಇದು ಪ್ರತಿಮೆ ಬಗ್ಗೆ ಹೇಳಿದ್ದಾಯಿತು, ಉಕ್ಕಿನಿಂದ ಮಾಡಿದೆ ಅಂತ ಹೇಳಿದ್ದಾಯಿತು, ತಮಿಳ್ನಾಡಲ್ಲಿದೆ ಅಂತ ಹೇಳಿದ್ದಾಯಿತು. ಮತ್ತಿನ್ನೇನು ಬಿಟ್ಟಿದ್ದೀನಿ ಇಲ್ಲಿ ಹೇಳೋ ಅಂಥದ್ದು ನಿಮಗೆ ಇನ್ಫಾರ್ಮೇಷನ್. ಇದನ್ನು ಇನಾಗ್ರೇಷನ್ ಮಾಡಿದ್ದು ಇಪ್ಪತ್ನಾಲ್ಕು ಫೆಬ್ರವರಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಇನಾಗ್ರೇಷನ್ ಮಾಡಿದ್ದಾರೆ. ಇದನ್ನು ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಮಂತ್ರಿಯವರು, ಮತ್ತು ಈ ಫೌಂಡೇಶನ್ ಈಶಾ ಫೌಂಡೇಶನ್ನ ಸದ್ಗುರು ಆದಂಥ ಜಗ್ಗಿ ವಾಸುದೇವ್ ಅವರು. ಮತ್ತು ಫೋಟೋಸ್ ನೋಡಿದೆ, ಸೆಲ್ಫಿಗಳು ಮತ್ತು ವೀಡಿಯೋಸ್ಗಳು ಎಷ್ಟು ಚೆನ್ನಾಗಿ ಕ್ಲ ಕ್ಲವರಲ್ಲಿ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು, ಅಯ್ಯೋ ನನಗೊಂದು ಸೆಲ್ ಸೆಲ್ಫಿ ತೊಗೊಳಕ್ಕೆ ಬರೋದಿಲ್ಲ, ಎಷ್ಟು ಚೆನ್ನಾಗಿ ಮಾಡ್ಕೊತಿದ್ದಾರೆ ನೋಡಿ. ತುಂಬಾ ಖುಷಿ ಆಯ್ತು ಇದೆಲ್ಲ ಫೋಟೋಸ್ ಎಲ್ಲ ನೋಡ್ತಾ ಇದ್ದು. ಇನ್ನು ಈ ಪ್ರತಿಮೆ ಬಗ್ಗೆ ಹೇಳಬೇಕು ಅಂದರೆ ಎರಡೂವರೆ ವರ್ಷ ತೊಗೊಂಡಿದ್ದಾರಂತೆ ಸದ್ಗುರು ಅವರು ಡಿಸೈನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಎರಡು ವರ್ಷ ಎರಡೂವರೆ ವರ್ಷ ತೊಗೊಂಡು ಅವರಾಗೆ ಡಿಸೈನ್ ಮಾಡಿ ಅದಾದಮೇಲೆ ಫೈನಲ್ ಆಗಿರುವಂಥದ್ದು. ಪ್ರಪಂಚದಲ್ಲೇ ಅತಿ ದೊಡ್ಡ ಶಿವನ ಮುಖ ಇರುವಂಥ ವಿ ಪ್ರತಿಮೆ ಅಂತ ಹೇಳ್ಬೋದು. ಅದಾದಮೇಲೆ ಅಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಮುಂದೆ ಬಂದರೆ ನೋಡ್ತಾ ಇರಲ್ಲ, ಇಲ್ಲಿ ಫೋನೆಲ್ಲ ಅಲೋಡ್ ಇಲ್ಲ. ನಾನು ಹೋಗ್ಬೇಕಾದ್ರೆ ಲೈವ್ ಮಾಡ್ಕೊಂಡು ಹೋಗಿದ್ದೆ, ಅದಕ್ಕೆ ವೀಡಿಯೋ ಮಾಡಲಿಲ್ಲ ಹೋಗ್ಬೇಕಾದ್ರೆ. ಅಲ್ಲಿಂದ ಆಚೆ ಬಂದಮೇಲೆ ಇದ್ರ ಬಗ್ಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ವೀಡಿಯೋ ತೊಗೊಂಡಿದ್ದೆ. ಅಲ್ಲಿ ಕತ್ಲು ಲೈಟಿಂಗ್ ಹೋಗಿತ್ತೋ ಏನೋ ಗೊತ್ತಿಲ್ಲ, ಅಲ್ಲಿ ಲೈಟ್ ಇರಲಿಲ್ಲ ರೋಡಲ್ಲಿ. ಅಲ್ಲಿಂದ ಅಲ್ಲಿ ಮೇಯ್ನು ಅಲ್ಲಿ ಕಾಣ್ತಾ ಇದೆ ನಿಮಗೆ, ಕತ್ಲಲ್ಲಿ ಕಾಣ್ತಾ ಇದೆಯೋ ಗೊತ್ತಿಲ್ಲ ನಿಮಗೆ, ಶಿವನ ಮೂರ್ತಿ ಅಲ್ಲಿದು ಪ್ರತಿಮೆ ಇದೆ. ಅಲ್ಲಿಂದ ಅಲ್ಲಿಗೆ ಬರೋದಕ್ಕೆ ಅದೇ ತುಂಬ ಚೆನ್ನಾಗಿತ್ತು. ಒಳಗಡೆ ಫುಲ್ಲು ಧ್ಯಾನ ಮಾಡೋದಕ್ಕೆ, ಅಲ್ಲಿ ಮೈಂಡ್ ರಿಲೀಫ್ ಆಗೋದಕ್ಕೆ ಕಲ್ಯಾಣಿಯಲ್ಲಿ ಶಿವಲಿಂಗ ಇರುತ್ತೆ, ಅಲ್ಲೋಗಿ ಬಾಯ್ಸ್ಗಾಗಲಿ ಗರ್ಲ್ಸ್ಗಾಗಲಿ ಸಪ್ರೇಟ್ ಸಪ್ರೇಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೋಗಿ ಯಾವಾಗಾದರೂ ನಿಮ್ಮ ಮೈಂಡ್ ರಿಲೀಫ್ ಮಾಡ್ಕೊಳಕ್ಕೆ ಅಂದರೆ ಹೋಗಿ ಬನ್ನಿ. ಇದು ಮಾಡಿದ ಉದ್ದೇಶನೇ ಬಂದು ಇದು ಸದ್ಗುರು ಮಾಡಿದಂತೆ ಯೋಗ ಮತ್ತು ಧ್ಯಾನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಪ್ರಪಂಚದ ಮೂಲೆ ಮೂಲೆಯಿಂದನೂ ಬಂದು ಹೋಗ್ತದೆ. ನೋಡ್ತಾ ಇರಲ್ಲ, ಇಲ್ಲಿ ಲೇಸರ್ ಕಿರಣ ಇವತ್ತು ಮಂಡೇ ಆಗಿರೋದ್ರಿಂದ ಇಲ್ಲ, ಸಂಡೇ ಮತ್ತು ಸ್ಯಾಟರ್ಡೇ ಇರುತ್ತಂತೆ ಲೇಸರ್ ಲೈಟಿಂಗ್ಸು. ಅದಿದ್ದಿದ್ದು ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಹೊಸ ವೀಡಿಯೋದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಹೊಸ ವೀಡಿಯೋದಲ್ಲಿ ನಿಮ್ಮ ಜೊತೆ. ಈ ಸಲ ಈಶಾ ಟೆಂಪಲ್ ಆಯಿತು, ನೆಕ್ಸ್ಟ್ ಇನ್ನೂ ಎಷ್ಟೋ ವೀಡಿಯೋಗಳಿದೆ ಮಿಸ್ ಆಗಿರುವಂಥ ವೀಡಿಯೋಸು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Okay, bye bye, see you, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.